Sridara Balagara ರವರು ಬರೆದ ಕತೆ ಇಳೆ ಎಂಬ ಕನಸು. ಓದುತ್ತಿರುವವರು ಪ್ರತಿಭಾ ನಿರಂಜನ್. ಗರ್ಭದೊಳಗಿನ ಶಿಶು ಮುದುಡಿಕೊಂಡಂತೆ ಮಲಗಿದ್ದ ಜನಕಜ್ಜ ನಿದ್ದೆಯಲ್ಲಿ ಬೆಚ್ಚು ಬಿದ್ದು ಧಡಕ್ಕನೆ ಎದ್ದು ಹಾಸಿಗೆ ಮೇಲೆ ಕನವರಿಸುತ್ತಾ ಕುಳಿತ. ಮನೆ ಎದುರಿನ ಘಟ್ಟದ ತುದಿಯವರೆಗೆ ಉಸಿರುಗಟ್ಟಿ ಓಡಿದಂತೆ ಎದೆಯೊಳಗಿನ ಪ್ರಾಣಪಕ್ಷಿ ಬಡಿದುಕೊಳ್ಳುತ್ತಿತ್ತು. ಮೈ ಬೆವರಿ ತಣ್ಣಗೆ ಒದ್ದೆಯಾಗಿತ್ತು. ಕಾಲೊಳಗೆ ನಿಯಂತ್ರಣ ಮೀರಿದ ನಡುಕ ಶುರುವಾಗಿತ್ತು. ಕಾಲ ದೇಶಗಳ ಪರುವೆಯಿಲ್ಲದೆ ಅಂತರಿಕ್ಷದಲ್ಲಿ ತೂಗಾಡುತ್ತಿರುವಂತೆ ಕ್ಷಣ ಹೊತ್ತು ಗೊಂದಲಿಸಿದ. ಕಣ್ಣುಜ್ಜಿಕೊಂಡು ಮಂಜು ಮುಸುಕಿದ ಬೆಳದಿಂಗಳ ರಾತ್ರಿಯನ್ನು ನೋಡಿದ. ಆಳವಾದ ನಿಶಬ್ದ ಆಕಾಶಕ್ಕೆ ಹೊಸ ತಾರಾಮಂಡಲ ವಿಜೃಂಭಣೆಯಿಂದ ಏರಿ ಬಂದಿತ್ತು. ಎಲೆಗಳ ಮೇಲೆ ಉಕ್ಕುವ ಚಂದ್ರನ ಹಾಲು, ನಿದ್ರಿಸುವ ಮರಗಳ ಕೆಳಗೆ ಕಳಚಿ ಬಿದ್ದಿದ್ದ ಸ್ವಪ್ನದಂತೆ ನೆರಳುಗಳು, ಕಾಡಿನ ಪಾದಗಳನ್ನು ಮುದ್ದಿಸುತ್ತಾ ಮೋಹಿನಿಯಂತೆ ನರ್ತಿಸುವ ಕಿರು ಅಲೆಗಳ ನೀರು. ಮಧ್ಯರಾತ್ರಿಯೇ ಬೆಳಗಿನ ಜಾವವೇ ಎಂಬುದು ತಿಳಿಯದೆ ಜನಕಜ್ಜ ಕಾಲಾತೀತವಾದ ಅನಂತ ನಕ್ಷತ್ರಗಳನ್ನು ನೋಡಿದ. ಅಂಗಳದ ಮೇಲೆ ಕಳಚಿಟ್ಟ ಮನೆ ಸಾಮಾನುಗಳನ್ನು ಕಾವಲು ಕಾಯುತ್ತಾ ನೆರಳಂತೆ ಕುಳಿತಿದ್ದ ನಾಗು ತಾನಿನ್ನೂ ಎಚ್ಚರದಲ್ಲಿದ್ದೇನೆಂದು ತಿಳಿಸಲು ಕೆಮ್ಮಿದ. ಅವನಾಚೆ ಕಮಲಾಕರನ ಕುಟುಂಬ ಅಸ್ತವ್ಯಸ್ತವಾಗಿ ಮಲಗಿಕೊಂಡಿತ್ತು. ಮೊದಲಾಗಿದ್ದರೆ ಇಷ್ಟು ಹೊತ್ತಿನಲ್ಲಿ ಊರಿನ ಯಾವುದೋ ಮನೆಯಲ್ಲಿ ನಾಯಿ ಬೊಗಳುವುದು, ನಡುಗದ್ದೆಯ ಮಾಳದಲ್ಲಿ ಕಾವಲು ಹಾಡು, ಬಹುದೂರದಿಂದ ತೇಲಿ ಬರುವ ಚೆಂಡೆಯ ಕ್ಷೀಣ ಸಪ್ಪಳವು ಕೇಳುತ್ತಿತ್ತು. ಎಷ್ಟು ಹೊತ್ತಾತೋ ನಾಗು ಎಂದು ಜನಕಜ್ಜ ವಿಚಾರಿಸಿದ. ತಿಳಿತಿಲ್ರೋ, ನಿಂಗವ್ವ ವರಕ ಒಂದಿಲ್ಲೇನೋ, ಈ ನೀರು ತುಂಬಲು ಸುರು ಆದಾಗಿನಿಂದ ಸುಡುಗಾಡು ಹಕ್ಕಿಗಳು ಕೂಗುತ್ತಿಲ್ಲೇ ನೋಡಿ ಎಂದ. ಯಕ್ಷಗಾನದ ಪದ್ಯ ಕೇಳಿ ರೂಢಿಯಿದ್ದ ಜನಕಜ್ಜನಿಗೆ ನಾಗುವಿನ ದನಿಯಲ್ಲಿ ಉದಯರಾಗ ಹೊಮ್ಮಿದ್ದು ತಿಳಿಯಿತು. ಅಂದರೆ ಬೆಳಗಿನ ಜಾವ. ಸ್ವಲ್ಪ ಸಮಯದ ಹಿಂದೆ ಬಿದ್ದ ಕನಸು ಅದೆಷ್ಟು ನಿಶ್ಚಲ ವಾಸ್ತವವಾಗಿತ್ತೆಂದರೆ ಜನಕಜ್ಜನ ತೆರೆದ ಕಣ್ಣೊಳಗೆ ಮೂಡಿದ ದೃಗ್ಗೋಚರ ಪ್ರಪಂಚ ಉರಿಯುವ ಬೆಂಕಿಗೆ ಕರಗುವ ಅರಗಿನ ಮನೆಯಂತೆ ಮಾಯವಾಗಿ ಹೋಗಿತ್ತು. ಜನಕಜ್ಜನಿಗೆ ಬಿದ್ದ ಕನಸು ವಿಲಕ್ಷಣವಾಗಿತ್ತು. ಪೂರ್ವಿಕರ ಕಾಲದಿಂದಲೂ ವರ್ಷಕ್ಕೊಮ್ಮೆ ಆಷಾಢದ ಮಳೆಯಲ್ಲಿ ಪೂಜೆ ಪಡೆಯುವ ಊರವರ ಜಮೀನಿನ ಸರಹದ್ದುಗಳನ್ನು ಕಾಪಾಡುತ್ತಾ ಬೆಟ್ಟದ ಮೇಲೆ ವಿಗ್ರಹಗಳಾಗಿ ಕೂತಿರುವ ಜಟಕ, ನಾಸ, ನಾಗ, ಹುಲಿಯಪ್ಪ ಜೀವ ಧರಿಸಿ ದಾರಿ ಇಳಿದು ಬಂದವು. ಆದಿವಾಸಿಗಳಾದ ಕುಣಬಿ ನಾಗುವಿನ ಮೂಲದವರು. ಸುಗ್ಗಿಯ ಉತ್ಸವದಲ್ಲಿ ತೊಡುತ್ತಿದ್ದ ಬಣ್ಣದ ತಳುಕು ವೇಷದಲ್ಲಿ ಅವರಿದ್ದರು. ಊರಿನ ಗದ್ದೆಯಲ್ಲಿ ಒಕ್ಕಲುತನ ಮಾಡಿಕೊಂಡಿದ್ದ ಜನಕಜ್ಜನಿಗೆ ಪರಿಚಯ ಇರುವ ಕುಣುಬಿಗಳೇ ತಾಳ ಗುಮಟೆ ಹಿಡಿದು ಹಿಮ್ಮೇಳದಲ್ಲಿ ಹಾಡುತ್ತಾ ಬರುತ್ತಿದ್ದರು. ದಾರಿಯುದ್ದಕ್ಕೂ ಹರಿದು ಬಿದ್ದ ನೆರಳನ್ನು ದಾಟಿ ಜನಕಜ್ಜನ ಮನೆಯ ಅಂಗಳಕ್ಕೆ ಬಂದು ಕುಣಿಯುವುದು ಬಿಟ್ಟು ಕ್ರಾಂತಿಕಾರಕ ಘೋಷಣೆಗಳನ್ನು ಕೂಗತೊಡಗಿದರು. ನಮ್ಮನ್ನು ಆದಿವಾಸಿಗಳನ್ನು ಜಲಸಮಾಧಿ ಮಾಡುವವರಿಗೆ ಧಿಕ್ಕಾರ, ನಮ್ಮಿಂದ ಸೇವೆ ಪಡೆದು ಈಗ ಉಪವಾಸ ಬೀಳಿಸಿ ಹೋಗುತ್ತಿರುವವರು ದ್ರೋಹಿಗಳು, ನಮ್ಮನ್ನು ಉಚ್ಚಾಟನೆ ಮಾಡಿದವರೇ ಪ್ರತಿಷ್ಠಾಪನೆ ಮಾಡಲಿ. ಅಪರಾತ್ರಿಯಲ್ಲಿ ಹೊರಗೆ ಚಿಟ್ಟನೆಗೆ ಬಂದು ನಿಂತ ಜನಕಜ್ಜನಿಗೆ ಭಯವಾಯಿತು. ಆದಿವಾಸಿಗಳ ಭಾಷೆಯಲ್ಲಿ ಆಗ್ರಹಿಸುತ್ತಿರುವ ವನವಾಸಿ ಮುಖಗಳು ಪ್ರಾಣಿ ಪಕ್ಷಿಗಳ ರುಂಡ ಮುಂಡಗಳ ವಿಚಿತ್ರ ಸಂಯೋಗ ಪಡೆದ ದೇಹದಲ್ಲಿ ಎರಡು ಲೋಕಗಳನ್ನು ಒಡೆದು ನಿಂತಿದ್ದರು. ಕಾಲಾಂತರದಿಂದ ಜೀತಕ್ಕಿದ್ದ ಮುಖಗಳು ಈಗ ಉತ್ಕ್ರಾಂತಿಯ ಆವೇಶದಲ್ಲಿ ಪರಿಚಿತವಾಗಿ ಕಂಡವು.
ಜನಕಜ್ಜ ಧೈರ್ಯ ತಂದುಕೊಂಡು ಒಂದು ಮೆಟ್ಟಿಲಿಳಿದು ಹಿಂಜರಿಕೆಯ ದನಿಯಲ್ಲಿ, ಕ್ಷಮಿಸಬೇಕು, ಇದಕ್ಕೆಲ್ಲ ನಾನು ಹೊಣೆಗಾರನಲ್ಲ ಎಂದು ಮಹಾಸಭೆಯನ್ನು ಉದ್ದೇಶಿಸುವಂತೆ ಮಾತನಾಡಿದ. ಗುಂಪಿನಲ್ಲಿ ಹಿರಿಯಳಂತೆ ಕಾಣುವ ನಾಗದೇವತೆ ಜಾರುತ್ತಿರುವ ಜರಿ ಸೀರೆಯನ್ನು ಬಿಗಿಗೊಳಿಸುತ್ತಾ ಸೊಂಟ ಬಳಕಿಸಿ, ನಾವೆಲ್ಲ ನೀರಿನಲ್ಲಿ ಮುಳುಗುವುದನ್ನು ವಿರೋಧಿಸಿದವನು ನೀನು. ತಪ್ಪದೆ ನಡೆಯುವ ನಮ್ಮ ಪೂಜೆಗೆ ನಿನ್ನ ಧರ್ಮ ಸಂಪನ್ನತೆಯೇ ಕಾರಣ. ನಮ್ಮನ್ನು ರಕ್ಷಿಸುವ ಶಕ್ತಿ ನಿನಗೊಬ್ಬನಿಗೆ ಮಾತ್ರವಿದೆ ಎಂದು ವೈಯಾರ ಮಾಡಿತು. ಉಳಿದವರು ಅನುಮೋದಿಸುವಂತೆ ಚಪ್ಪಾಳೆ ತಟ್ಟಿದರು. ಅವನ ಠರಾವನ್ನು ಅಂಗೀಕರಿಸಲು ಜನಕಜ್ಜನಿಗೆ ಸಾಧ್ಯವಾಗಲಿಲ್ಲ. ಕಿರೀಟಧಾರಿಯಾದ ಮಾಂಸಾಹಾರಿ ದೇವಗಣನಾಸ, ನಿತ್ಯವೂ ಪೂಜಿಸುವ ಮಾರುತಿ ದೇವರ ಮೊರೆ ಹೋಗು, ಈಗ ನಾವೆಲ್ಲ ವಾಸವಾಗಿದ್ದ ಕಾಡನ್ನೆತ್ತಿ ಬೇರೆಡೆ ಸಾಗಿಸಲು ಪ್ರಾರ್ಥಿಸು ಎಂದು ಆಜ್ಞಾಪಿಸಿತು. ಮಾರುತಿ ದೇವರು ಈಗ ಸರ್ಕಾರದ ವಶದಲ್ಲಿದ್ದಾನೆ ಎಂದು ನಿರೂಪಾಯನಾಗಿ ಅಸಹಾಯಕತೆಯನ್ನು ತೋಡಿಕೊಂಡ. ಹಾಗಾದರೆ ನಿನ್ನೊಂದಿಗೆ ನಮ್ಮನ್ನು ಕರೆದೊಯ್ದು ಬಿಡು ಎಂದು ಎಲ್ಲಾ ಗಣಾದಿಗಳು ಒಕ್ಕರಳಿನಿಂದ ಹಠ ಹಿಡಿದು ನೆಲದ ಮೇಲೆ ಸತ್ಯಾಗ್ರಹಕ್ಕೆ ಕೂತವು. ಆಯ್ತು, ನನ್ನ ಜೊತೆ ಬನ್ನಿ, ಜನಕಜ್ಜ ವಚನವಿತ್ತ. ಅವನ ಬಾಯಿಂದ ದೊಡ್ಡದಾಗಿ ದನಿ ಹೊರಟಿರಬೇಕು. ತಟ್ಟನೆ ಎಚ್ಚೆತ್ತ. ಕಳೆದೆಂಟು ದಿನಗಳಿಂದ ಇಷ್ಟೊಂದು ಹುಬೇ ಹುಬಾಗಿಯಲ್ಲದಿದ್ದರೂ ಈ ವನದೇವತೆಗಳು ಹಲವು ರೂಪದಲ್ಲಿ ಜನಕಜ್ಜನಿಗೆ ದರ್ಶನವಿತ್ತಿವೆ. ದೇವಸ್ಥಾನದ ಹಿಂದಿನ ಕಾಡಂಚಿನ ತಂಪು ನೆರಳಲ್ಲಿ ಹರಡಿಕೊಂಡು ಕಿರುಚುತ್ತಾ ಉತ್ತರಾಭಿಮುಖವಾಗಿ ಓಡಿ ಹೋದಂತೆ, ಊರವರು ಕಳಚಿಕೊಂಡು ಹೋದ ನಂತರ ಉಳಿದ ಹಾಳುಸಿರುವ ಮನೆಯ ನೆಲಗಟ್ಟಿನ ಮೇಲೆ ಬೆತ್ತಲೆ ಕೂತ ಹುಚ್ಚರಂತೆ ನಗುತ್ತಿದ್ದುದನ್ನು ಕಂಡು ಬೆಚ್ಚಿ ಹೋಗಿದ್ದ. ಆ ದೃಶ್ಯಗಳನ್ನು ನೆನಪಿಸಿಕೊಂಡರೆ ನಡು ಹಗಲಲ್ಲೂ ಮೈರೋಮ ನಿಮಿರುತ್ತಿತ್ತು. ಜನಕಜ್ಜನ ಕಣ್ಣು ರೆಪ್ಪೆಗಳು ಮುಚ್ಚಲಾರದೆ ಚಟಪಡಿಸಿದವು. ಅನಾಥರಾಗಿ ರೋದಿಸುವ ಅನಾದಿಕಾಲದ ದೇವತೆಗಳು ಕನಸಿನಲ್ಲಿ ತನ್ನೊಂದಿಗೆ ನಡೆಸಿದ ಸಂಭಾಷಣೆಯನ್ನು ನಾಗುವಿಗೆ ಹೇಳದೆ ಮನಸ್ಸು ನಿಲ್ಲದಾಯಿತು. ಅವನ ಚಾಪೆಯ ಬಳಿ ಕುಳಿತ. ನಾಗು ಬಡಕಲು ಯೋಗಿಯಂತೆ ಕಾಣುತ್ತಿದ್ದ. ಹೊಳೆಯುವ ನೆತ್ತಿ ಬಳಸಿಕೊಂಡ ಚಂದ್ರನ ಬೆಳಕಿನ ಧಾರೆಗಳು ಆಚೀಚೆ ಹೆಗಲ ಮೇಲೆ ಪೀತಾಂಬರದಂತೆ ಕೆಳಗಿಳಿದಿದ್ದವು. ಕನಸನ್ನು ವರ್ಣಿಸಿಕೊಂಡು, ನಾಗು, ಕಾಡಿನ ದೇವತೆಗಳು ಅತಂತ್ರವಾದವು, ನಮ್ಮ ಸಂಗತಿಗೆ ಕರ್ಕೊಂಡು ಹೋಗದೆ ಗತಿಯಿಲ್ಲ ಎಂದ. ಬೆಳಗಾದೊಡನೆಯೇ ಕಾಡಿಗೆ ಹೋಗಿ ವನದೇವತೆಗಳು ವಾಸವಾಗಿರುವ ಕಲ್ಲಿನ ವಿಗ್ರಹಗಳನ್ನು ತಂದು ಮನೆಯಲ್ಲಿಟ್ಟು ಪೂಜಿಸಿ ಆಮೇಲೆ ತನ್ನೊಂದಿಗೆ ಒಯ್ಯುವುದೆಂದು ತೀರ್ಮಾನಿಸಿದ ಮೇಲೆ ತುಸು ನೆಮ್ಮದಿ ಎನಿಸಿತು. ನಾಗು ಚಾಪೆ ಬಿಟ್ಟು ಎದ್ದ. ಚಳಿಗೆ ನಡುಗುವ ಅಶ್ವತ್ಥ ಮರದ ಎಲೆಗಳ ನಡುವೆ ಚಂದ್ರ ಸಿಕ್ಕಿ ಒದ್ದಾಡುತ್ತಿದ್ದ. ನೀರು ಹಾವಿನಂತೆ ಎಲ್ಲವನ್ನೂ ಸಮಾನ ಶ್ರದ್ಧೆಯಿಂದ ಸುತ್ತುತ್ತಾ ನುಂಗುತ್ತಾ ಮೇಲೇರತೊಡಗಿತ್ತು. ಊರು ನಿರ್ಜನವಾಗಿ ಭೀಕರವೆನಿಸಿತು. ಅದೆಂತ ಯೋಚನೆ ಮಾಡ್ತೀರಾ ಒಡೆಯ ಎಂದು ನಾಗು ವಿಚಾರಿಸಿದ. ಜನಕಜ್ಜನಿಗೆ ಮಾತು ಹೊರಡಲಿಲ್ಲ. ನೀರಲ್ಲಿ ಮುಳುಗಿ ಹೋಗೋದು ನಿಮ್ಮ ಸ್ವಪ್ನಕ್ಕಿಂತ ಹೆಚ್ಚು ಭಯಂಕರ ಕಾಣ್ತದೆ ಎಂದು ನಾಗು ಆಕಳಿಸಿದ. ಚುಮು ಚುಮು ನಸುಕಿಗೆ ಕಮಲಾಕರನನ್ನು ಎಬ್ಬಿಸಿ, ಗಾಡಿ ಎಷ್ಟೊತ್ತಿಗೆ ಬತ್ತು, ಬೇಗನೆ ಹೊರಡುವ ಎಂದು ಅವಸರ ಮಾಡಿದ. ಜನಕಜ್ಜ ಒಂದಲ್ಲ ಒಂದು ನೆಪ ಒಡ್ಡಿ ಊರಿ ಬಿಟ್ಟು ಹೋಗುವ ಕಾರ್ಯಕ್ರಮವನ್ನು ಮುಂದೂಡುತ್ತಾ ನಡೆದಿದ್ದ. ಹಠಾತ್ತನೆ ಬದಲಾದ ಅಪ್ಪನ ಮನಸ್ಸಿನ ಅಂಥ ಪಾಡು ತಿಳಿಯದೆ ಕಮಲಾಕರ ಅಚ್ಚರಿಯಿಂದ ನೋಡಿದ. ಬಿಸಿಲು ಪೂರ್ವ ಬೆಟ್ಟದ ಸಾಲನ್ನು ಬಿಡಿಸಿಕೊಂಡು ಬೆಚ್ಚನೆಗೆ ಬಿದ್ದಾಗ ಜನಕಜ್ಜ ವನದೇವತೆಗಳು ಎನ್ನುತ್ತಾ ಹೊರಡಲನುವಾದ.
ನಾಗು ಅವನ ಜೊತೆಗೆ ಹೊರಟನು. ಊರಿನ ಕೆಳಬದಿಯ ಅರ್ಧ ಭಾಗ ನೀರಿನಿಂದ ಮುಳುಗಿತ್ತು. ನದಿ ತನ್ನ ಲಾವಣ್ಯಪೂರ್ಣ ಆಕಾರ ಕಳೆದುಕೊಂಡು ಕಣಿವೆಯ ಮೂಲೆ ಕಾಡಿನ ಸಂದುಗಳನ್ನು ಆವರಿಸಿಕೊಂಡು ಹಲವು ಅವಯವಗಳ ಬೃಹತ್ ಪ್ರಾಣಿಯಂತೆ ಕಾಣುತ್ತಿತ್ತು. ಗೋಡೆ ಮಾತ್ರ ಉಳಿದು ಬಿಟ್ಟ ಬೋಳು ಮನೆಗಳ ಅವಶೇಷಗಳನ್ನು ದಾಟುವಾಗ ಕುರುಕ್ಷೇತ್ರದ ಯುದ್ಧ ಭೂಮಿಯಲ್ಲಿ ದುರ್ಯೋಧನ ತನ್ನ ಅವಸಾನದ ಹೆಜ್ಜೆಗಳನ್ನು ಹೆಣಗಳ ನಡುವೆ ಇಡುತ್ತಾ ನಡೆಯುತ್ತಿರುವ ದೃಶ್ಯ ನೆನಪಾಯಿತು. ದುಃಖ ಬಿಕ್ಕುವ ಪಾಳು ನಿಶಬ್ದ ನೋಡಿ ಖಿನ್ನನಾದ ನಾಗು, ನನ್ನ ಕರುಳು ಕಿವುಚಿದಂಗೆ ಆಗ್ತದೆ ಎಂದ. ಹೊಗೆ ಹಿಡಿದು ಕಪ್ಪಾದ ಕುಸಿದ ಗೋಡೆಗಳು, ಇಬ್ಬಾಗವಾಗಿ ಒಡೆದುಕೊಂಡ ಬಚ್ಚಲು ಕಲ್ಲು, ಅನೇಕ ತಲೆಮಾರುಗಳ ಶಿಶುಗಳನ್ನು ತೂಗಿದ ಮುರಿದ ಬೆತ್ತದ ತೊಟ್ಟಿಲು, ಭರಣಿಯ ಚೂರಿಗಳು, ಗೆದ್ದಲು ತಿಂದ ಕಂದಿದ ದಪ್ಪ ದಪ್ಪ ಪುಸ್ತಕಗಳು ನಿರ್ಗಮಿಸಿದವರ ನೆಪವನ್ನಿಟ್ಟುಕೊಂಡು ವಾತಾವರಣವನ್ನು ದಾರುಣಗೊಳಿಸಿದ್ದವು. ಶಾಶ್ವತವಾಗಿ ಮುಳುಗಿ ಹೋಗಲಿರುವ ಗದ್ದೆ ತೋಟಗಳು ಭಯ ಹಿಡಿದು ನಿಂತಂತೆ ಬಿಕೋಗುಡುತ್ತಿದ್ದವು. ಜನಕಜ್ಜ ತಿರುಗಿ ನಿಂತು, ನೀನು ಎಂತದಕ್ಕೆ ಬರ್ತೀಯೋ ಎಂದ. ಲೋಹದಂತಿದ್ದ ತನ್ನ ಮೈಗೆ ಪಂಜೆ ಸುತ್ತಿಕೊಂಡ ನಾಗು ಉತ್ತರಿಸುವ ಗೋಜಿಗೆ ಹೋಗದೆ ಜನ್ಮಾಂತರದ ನೆರಳಿನಂತೆ ಹಿಂಬಾಲಿಸುತ್ತಿದ್ದ. ಜಿಗುಪ್ಸೆಯಿಂದ ಮುದುಕ ಜೀವ ಕಳೆದುಕೊಂಡಾನೆಂದು ಈ ಭಂಟ ಭಾವಿಸಿರಬಹುದೇ ಎಂದು ಜನಕಜ್ಜ ನಾಗುವನ್ನು ಪ್ರೀತಿಯಿಂದ ನೋಡಿದ. ತನ್ನ ಚಟಪಟಿಕೆಯನ್ನು ಸೂಕ್ಷ್ಮವಾಗಿ ಗಮನಿಸಿದ ಅವನು ಸಹಜವಾಗಿಯೇ ಏನೇನೋ ಊಹಿಸಿಕೊಂಡು ಹೆದರಿರಬೇಕೆಂದು ಯೋಚಿಸಿದ. ಶಿಥಿಲವಾದ ಮನೆಯ ತೊಲೆಗಳು ನೀರ ಮೇಲೆ ತೇಲುತ್ತಿದ್ದವು. ಹಿಂದೊಮ್ಮೆ ಪ್ಲೇಗ್ ರೋಗಕ್ಕೆ ಊರಿಗೆ ಊರೇ ಬಲಿಯಾಗಿ ಹೋದ ದುರಂತದ ಕಥೆಯನ್ನು ಮನೆಯಲ್ಲಿ ಹಿರಿಯರು ಹೇಳುತ್ತಿದ್ದುದು ಜನಕಜ್ಜನಿಗೆ ನೆನಪಾಯಿತು. ಹೆಣ ಸುಡಲು ಊರಲ್ಲಿ ಜನರಿರಲಿಲ್ಲವಂತೆ. ಬದುಕುಳಿದ ಕೆಲವರು ಪಲಾಯನಗೈದಿದ್ದರು. ಹಾಗೆ ತೀರಿಕೊಂಡವರು ಆದಿವಾಸಿಗಳಾದ ಕುಣುಬೆಯವರಾಗಿದ್ದರಂತೆ. ಈಗ ಮುಳುಗುತ್ತಿರುವ ಅಪಾರ ಜಮೀನಿಗೆ ಒಂದು ಕಾಲದಲ್ಲಿ ನಾಗುವಿನ ಪೂರ್ವಿಕರು ಒಡೆಯರಾಗಿದ್ದರಂತೆ. ಈ ಭಯಂಕರ ನಿರ್ನಾಮದ ನಂತರ ಬಹುಕಾಲ ಊರು ಮಸಣದಂತಾಗಿ ಹೋಗಿತ್ತು. ಈ ನೋವಿನ ನಿಜಗಳು ವಾರಸುದಾರರಾಗಬೇಕಿದ್ದ ನಾಗುವಿನಲ್ಲಿ ಹತಾಶೆ, ಅಸಹಾಯಕತೆಗಳಾಗಿ ನೆಲೆ ನಿಂತಿವೆ. ಸದ್ಯ ತಾನು ಅನುಭವಿಸುತ್ತಿರುವ ಸಂಕಟಗಳು ನಾಗುವಿನಲ್ಲಿ ಎಂದೂ ಶುರುವಾಗಿದೆ. ನಾಗು, ಈ ಭೂಮಿ ಯಾರಿಗೆ ದಕ್ಕೋದು ಖರೆ ಇಲ್ಲ, ಜನಕಜ್ಜ ವಿಷಾದದಿಂದ ನುಡಿದ. ಗತಕಾಲದ ಅವಘಡಗಳ ಪ್ರತೀಕದಂತಿರುವ ನಾಗುವಿನ ತಾಂಬೂಲ ತುಟಿಯ ಮೇಲೆ ಆಲದೆಲೆಯ ಮೇಲೆ ತೇಲುತ್ತಿರುವ ಪ್ರಳಯ ಕೃಷ್ಣನ ಮಂದಹಾಸವಿತ್ತು. ಹೀಗೆ ಪಾಳುಬಿದ್ದ ಊರಿನ ಪರಸ್ಥಳದಿಂದ ಹಲವು ಕುಟುಂಬಗಳು ವಲಸೆ ಬಂದವಂತೆ. ಆ ಆಕ್ರಮಣದ ಸತ್ಯ ಸಾಕ್ಷಿಯಾಗಿ ಜನಕಜ್ಜನಿಗೆ ತಾಲೂಕು ಕಚೇರಿಯ ಗಣತಿ ಪುಸ್ತಕದಲ್ಲಿ ಮೂಲವಾಸಿಗಳ ಹೆಸರು ದಾಖಲಾಗಿರುವುದು ಪತ್ತೆಯಾಗಿತ್ತು. ಜಮೀನು ಆಳುತ್ತಿದ್ದ ದೇವತೆಗಳೆಲ್ಲ ಗುಡಿಗಳಿಲ್ಲದೆ ಮರಗಳ ಆಶ್ರಯದಲ್ಲಿ ನಿಂತು ಮಳೆ ಬಿಸಿಲಿಗೆ ಒಡ್ಡಿಕೊಂಡು ವರ್ಷಕ್ಕೊಮ್ಮೆ ಪ್ರಾಣಿಗಳ ಬಲಿ ಪಡೆಯುತ್ತಾ ಮೂಲ ನಿವಾಸಿಗಳಿಂದ ಪೂಜೆ ಪಡೆಯುತ್ತಾ ರಕ್ಷಣೆಗಿದ್ದವು. ಪಂಚಾಂಗದಲ್ಲೂ ಈ ದೇವತೆಗಳ ಪೂಜೆ ಹಬ್ಬಗಳ ಕುರಿತು ತಿಥಿ ನಕ್ಷತ್ರಗಳನ್ನು ಉಲ್ಲೇಖಿಸಿರಲಿಲ್ಲ.
ಊರ ಮಧ್ಯದಲ್ಲಿರುವ ಮಾರುತಿ ದೇವಸ್ಥಾನ ಜನಕಜ್ಜನ ಪೂರ್ವಿಕರು ಇತ್ತೀಚೆಗೆ ಸ್ಥಾಪಿಸಿದ್ದು. ನೆಲದ ಋಣ ಹರಣಕ್ಕಾಗಿ ಜೀತಕ್ಕಿರುವ ನಾಗುವಿನ ವಂಶವಾಹಿನಿಯಲ್ಲಿ ಎಲ್ಲೋ ಒಂದೆಡೆ ಇತಿಹಾಸದ ಕೊಂಡಿ ಕಳಚಿ ಹೋಗಿತ್ತು. ನುಗ್ಗುವ ಕಾಡನ್ನು ತಡೆದು ನಾಗರಿಕ ಗಡಿ ಹಾಕಿದ ಪಾಗಾರ ದಾಟುವಾಗ ಜನಕಜ್ಜನಿಗೆ ಗಂಗಾದೇವಿ ಇದಕ್ಕಾಗಿಯೇ ಮುನಿಸಿಕೊಂಡಳೆ ಎಂದು ಕಳವಳವಾಯಿತು. ದೇವರ ಸೃಷ್ಟಿ ಮುಂದೆ ನರಮನುಷ್ಯರ ಆಟ ನಡೆಯೋದಿಲ್ರಾ ಎಂದು ನಾಗು ತನಗೆ ತಾನೇ ನುಡಿದುಕೊಂಡ. ಎಲ್ಲವನ್ನು ವಿಧಿಲೀಲೆಗೆ ಒಪ್ಪಿಸುವ ನಾಗು ರಾಗ ದ್ವೇಷಗಳಿಂದ ಮುಕ್ತನೇ ಎಂದು ಜನಕಜ್ಜ ಯೋಚಿಸಿದ. ಆದರೆ ತನ್ನ ರಕ್ತದಲ್ಲಿ ಎಲ್ಲವನ್ನೂ ಪಳಗಿಸುವ ಹಠ ಉಳಿದು ಹೋಗಿದೆ. ಕಾಡು ಕೊಟ್ಟ ವರ್ಣ ಪಡೆದು ಕತ್ತಲು ಕಲಸಿಕೊಂಡಂತೆ ಹರಿವ ಹಲವು ಕಾಡುಗಳ ಕೂಸಾದ ಕಾಳಿ ನದಿಗೆ ಆಣೆಕಟ್ಟು ಕಟ್ಟುವುದನ್ನು ಪ್ರತಿಭಟಿಸುವುದರಲ್ಲಿ ಜನಕಜ್ಜ ಮುಂಚೂಣಿಯಲ್ಲಿದ್ದವನು. ಅವನ ಮುಂದಾಳತ್ವದಲ್ಲಿ ಬೇರೆ ಬೇರೆ ಹಂತ ಮತ್ತು ನೆಲೆಗಳಲ್ಲಿ ಚಳುವಳಿಗಳು ನಡೆದವು. ವಿಜ್ಞಾನಿ ರಾಜಕಾರಣಿಗಳ ಸಭೆಯಲ್ಲಿ ಚರ್ಚೆಯಾಯಿತು. ಜಿಲ್ಲಾಧಿಕಾರಿ ಕಚೇರಿಯ ಮುಂದೆ ಊರವರು ಉಪವಾಸ ಕೂತು ಜೈಲಿಗೆ ಹೋದರು. ಮೂಲ ನಿವಾಸಿಗಳ ಬೆಂಬಲದಿಂದ ಹೋರಾಟಕ್ಕೆ ಬಲ ಬಂತೆಂದು ಜನಕಜ್ಜ ಭಾವಿಸಿದ್ದನು. ಆದರೆ ಜನ ತಮ್ಮ ಒಗ್ಗಟ್ಟನ್ನು ಕೊನೆಯವರೆಗೆ ಕಾಪಾಡಿಕೊಂಡು ಬರುವಲ್ಲಿ ಸೋತಿದ್ದರು. ಸರ್ಕಾರದವರಿನ ಒಡ್ಡಿನ ಸರ್ವೆ ನಡೆಯಿತು. ಬೃಹತ್ ಶಿಲೆಗಳನ್ನು ಸ್ಫೋಟಿಸುವ, ಬೆಟ್ಟಗಳ ನಡುವೆ ಅಡ್ಡಗೋಡೆ ಕಟ್ಟುವ ಕೆಲಸದಲ್ಲಿ ಸಹಸ್ರಾರು ಹಸ್ತಗಳು ಜೊತೆಗೂಡಿದವು. ತಮ್ಮ ತಮ್ಮ ಜಮೀನುಗಳಿಗೆ ಸಿಗುವ ಧನದ ಮೊತ್ತದ ಲೆಕ್ಕಾಚಾರದಲ್ಲೇ ಜನ ನಿರತರಾದರು. ಅವರ ಜೀವಮಾನದಲ್ಲಿ ಅಷ್ಟೊಂದು ಹಣವನ್ನು ಕಾಣಲು ಸಾಧ್ಯವಿರಲಿಲ್ಲ. ತಮ್ಮ ಆಸ್ತಿಗೆ ಹೆಚ್ಚು ಬೆಲೆ ಪಡೆಯಲು ಪೈಪೋಟಿ ನಡೆಯಿತು. ಪುನಃ ಸರ್ವೆ ಮಾಡಿಸಿ ಬೆಲೆ ಹೆಚ್ಚಿಸಿಕೊಡಲು ಮಧ್ಯವರ್ತಿ ಲಾಭಕೋರರು ಹುಟ್ಟಿಕೊಂಡರು. ಜನಕಜ್ಜ ನಾಗುವಿನಂಥವರು ಆತ್ಮಘಾತುಕ ಕೃತ್ಯಗಳಲ್ಲಿ ದನಿಯಿಲ್ಲದ ದೀನರಾಗಿ ಹೋದರು. ಕಾಡಿನ ತಪ್ಪಲಿನಿಂದ ತುಸು ಎತ್ತರದ ದಿಬ್ಬದ ಮೇಲೆ ಅಶೋಕ ವೃಕ್ಷಗಳ ಆಶ್ರಯದಲ್ಲಿ ವನದೇವತೆಗಳ ಮೇಳವಿತ್ತು. ವಾರ್ಷಿಕ ಪೂಜೆಯ ದಿನದಂದು ಊರವರು ತಮ್ಮ ದ್ವೇಷಾಸೂಯೆಗಳನ್ನು ಮರೆತು ಸಾಮೂಹಿಕ ಪ್ರಾರ್ಥನೆ ಮಾಡುತ್ತಿದ್ದರು. ವಿಗ್ರಹಗಳಿಗೆ ಬೆಣ್ಣೆಯ ಕಣ್ಣುಗಳನ್ನು ಮೆತ್ತಿ ಅವುಗಳೊಳಗೆ ಆರತಿಯ ಬೆಳಕ ಹೊಳೆಹರಿಸಿ ಜೀವ ಭರಿಸುತ್ತಿದ್ದರು. ಹಗಲು ಕಲ್ಲಿನಲ್ಲಿ ಐಕ್ಯವಾಗುತ್ತಿದ್ದ ದೇವತೆಗಳು ರಾತ್ರಿಯಾದೊಡನೆ ಜಮೀನು ಕಾವಲಿಗೆ ಸಂಚಾರ ಹೊರಡುತ್ತಿದ್ದರು. ಜನಕಜ್ಜ ಹಿಂತಿರುಗಿ ನೋಡಿದ. ಅವನ ನೋಟಕ್ಕೆ ಇಡೀ ಊರಿನ ವಿಹಂಗಮ ನೋಟ ದಕ್ಕಿತು. ಬೆಳಕು ಶುಭ್ರವಾಗಿತ್ತು. ಕಾಡು ನೀರವವಾಗಿದ್ದರೂ ಉಲ್ಲಾಸದಿಂದ ಮಿಡಿಯುತ್ತಿತ್ತು. ಇಬ್ಬನಿಯಿಂದ ಒದ್ದೆಯಾದ ಎಳೆ ಹುಲ್ಲಿನ ಪಾದ ಉಜ್ಜುತ್ತ ನಾಗು, ದೇವರ ತಂಟೆಗೆ ಹೋಗ್ಬೇಡಿ, ಅವು ಇಲ್ಲೇ ಇರಲಿ, ಬೇಕಾದ್ರೆ ಶಾಂತಿ ಮಾಡಿಸಿ ಎಂದ. ಬೆಳಗಿನ ಜಾವದ ಕನಸು ನೆನಪಾಗಿ ನಾಗು ಮಾಡಿದ ನಿವೇದನೆ ಕೇಳಿ ಜನಕಜ್ಜ ಅಧೀರನಾದ. ತನ್ನ ಸಂಕಲ್ಪಕ್ಕೆ ಅಲೌಕಿಕ ಸೂಚನೆ ದೊರೆಯಬಹುದು, ಅಶರೀರವಾಣಿಯ ಸಂದೇಶ ಬರಬಹುದು ಎಂದು ಕಾಯುತ್ತಾ ಮೌನದಲ್ಲಿ ಕ್ಷಣ ಹೊತ್ತು ನೀಲನಾದ.
ವನದೇವತೆಗಳ ಮನೆಯತ್ತ ಯಾರೋ ನಡೆದಂತೆ ಹೆಜ್ಜೆ ಸಪ್ಪಳವಾಯಿತು. ಜನಕಜ್ಜ ಕಣ್ಣೊಳಗೆ ಜೀವ ನೆಟ್ಟು ನೋಡಿದ. ಗಿಡದ ಮರೆಯಲ್ಲಿ ಮಿಸುಕಾಡುವ ಆಕೃತಿ ನಿಧಾನವಾಗಿ ಹುಲಿಯಾಗಿ ಪ್ರತ್ಯಕ್ಷವಾಯಿತು. ವನದೇವತೆಯ ಸಾಕ್ಷಾತ್ ಸವಾರಿಯಂತಿರುವ ಆ ಭವ್ಯ ಜೀವ ಜನಕಜ್ಜನನ್ನು ನೋಡಿ ತನ್ನ ಕರ್ತವ್ಯವನ್ನು ಜಾಗೃತಗೊಳಿಸಿಕೊಂಡು ಎದ್ದು ನಿಂತು ಘನತೆಯಿಂದ ನೋಡಿ ರಾಜ ಠೀವಿಯಲ್ಲಿ ಗಣದೇವತೆಗಳನ್ನು ಕಾಯುವಂತೆ ಸುತ್ತತೊಡಗಿತು. ಅರಿವಿಲ್ಲದೆ ನಾಗುವಿನ ನಡುಗುವ ಹಸ್ತಗಳು ಭಯ ಭಕ್ತಿಯ ಪರವಶತೆಯಲ್ಲಿ ಜೋಡಿಯಾದವು. ನಾಗುವಿನ ಯಾಚನೆಯ ಭಂಗಿ ನೋಡಿ ಆ ಭೀಕರ ಸೌಂದರ್ಯ ಅನುಗ್ರಹಿಸುವಂತೆ ಕಾಲ್ನೀಡಿ ಕುಳಿತಿತು. ಈ ಅಪೂರ್ವ ಮುಖಾಮುಖಿಯಿಂದ ಅಮೂಲ್ಯವಾದದ್ದೇನೋ ಹೊಳೆದಂತಾಗಿ ಜನಕಜ್ಜ ವಿಸ್ಮಯಪಟ್ಟ. ಇನ್ನು ಸಾಕು ಒಡೆಯ, ಬನ್ನಿ. ನಾಗುವಿನ ನಮ್ರ ಲಗಾಮಿಗೆ ತಲೆ ಒಪ್ಪಿಸಿ ಜನಕಜ್ಜ ನಡೆಯತೊಡಗಿದ. ಈಗ ಅವರು ಹಿಡಿದ ದಾರಿ ಮಾರುತಿ ದೇವಸ್ಥಾನವನ್ನು ತಲುಪುತ್ತದೆ. ಮಾರುತಿ ತನ್ನ ಮನೆತನದ ದೇವರೆಂದು ಪೂಜಿಸುತ್ತಾ ಪಾಲಿಸುತ್ತಾ ಬಂದ ಜನಕಜ್ಜ ಸಂಕಟಕ್ಕೀಡಾಗಿದ್ದ. ಮಾರುತಿಯ ಅಪಾರ ಮಹಿಮೆಗೆ ಒಲಿದ ಜನರ ಭಕ್ತಿಯಿಂದಾಗಿ ದೇವರು ಇಡೀ ಊರಿಗೆ ಸೇರಿದ ಸಾಮೂಹಿಕ ಆಸ್ತಿ ಎಂಬ ಭಾವನೆ ಉಂಟಾಯಿತು. ಭಕ್ತರೆಲ್ಲ ಸೇರಿ ವಂತಿಗೆ ಸಂಗ್ರಹಿಸಿ ದೇವರಿಗೆ ಪ್ರತ್ಯೇಕ ದೇವಸ್ಥಾನವನ್ನು ಕಟ್ಟಿಸಿದರು. ಉತ್ಸವಕ್ಕಾಗಿ ಮರದ ರಥವೊಂದನ್ನು ತಯಾರಿಸಿಕೊಟ್ಟರು. ಜನಕಜ್ಜನ ಮನೆಯ ದೇವರ ಪೀಠದಂತಿದ್ದ ಮಾರುತಿಯ ಲೋಹದ ವಿಗ್ರಹ ವಿದ್ಯುಕ್ತವಾಗಿ ಹೊಸ ದೇವಳಕ್ಕೆ ವರ್ಗಾಯಿಸಲ್ಪಟ್ಟಿತು. ತನ್ನ ಕುಟುಂಬದ ಖಾಸಗಿ ಆಸ್ತಿಯಂತಿದ್ದ ದೇವರನ್ನು ಸಾರ್ವಜನಿಕ ಸೊತ್ತಾಗಿ ಪರಿವರ್ತಿಸಲು ಜನಕಜ್ಜನಿಗೆ ಖೇದವೆನಿಸಿತು. ದೇವರು ತನ್ನ ಅಧೀನದಲ್ಲಿರಬೇಕೆಂಬ ಹಕ್ಕನ್ನು ಸ್ಥಾಪಿಸಲು ಮುಂದಾದ. ಒಮ್ಮೆ ಜಾತ್ರೆಯ ಸಮಯ ಜನಕಜ್ಜನ ಮನೆಗೆ ಸೂತಕ ಬಂದು ರಥೋತ್ಸವ ನಿಲ್ಲುವ ಪ್ರಸಂಗ ಬಂತು. ಊರವರು ಉತ್ಸವ ನಡೆಸಲು ಹಠ ಹಿಡಿದರು. ಸೂತಕದ ಮೈಲಿಗೆಯಲ್ಲಿ ಉತ್ಸವ ನಡೆಯೋದಕ್ಕೆ ನಾನು ಬಿಡೋದಿಲ್ಲ ಎಂದು ಜನಕಜ್ಜ ಪಟ್ಟು ಹಿಡಿದ. ಶಿವಯ್ಯ ಕುಣುಬಿಯವರನ್ನು ಎತ್ತಿ ಕಟ್ಟಿದ. ನನ್ನ ಮನೆ ದೇವರ ಮೇಲೆ ನೀವು ಅಧಿಕಾರ ಚಲಾಯಿಸುವುದಕ್ಕೆ ನಾನು ಬಿಡೋದಿಲ್ಲ ಎಂದು ಜನಕಜ್ಜ ಪಟ್ಟು ಹಿಡಿದ. ಉತ್ಸವ ಮೂರ್ತಿ ಕೊಡಿ ಒಡೆಯ ಎಂದು ನಾಗು ಆಗ್ರಹಿಸಿದ. ಮನೆಗೆ ಮುತ್ತಿಗೆ ಹಾಕುವಂತೆ ನಿಂತ ಜನರನ್ನು ನೋಡಿ ಜನಕಜ್ಜ ರೇಗಿದ. ನನ್ನ ಮನೆ ದೇವರ ಮೇಲೆ ನೀವು ಅಧಿಕಾರ ಚಲಾಯಿಸುವುದಕ್ಕೆ ನಾನು ಬಿಡೋದಿಲ್ಲ ಎಂದು ಆವೇಶದಿಂದ ನುಡಿದು ದೇವಸ್ಥಾನದ ಬಾಗಿಲಿಗೆ ಬೀಗ ಹಾಕಿದ. ಸೂತಕ ನಿನಗೆ ಮಾತ್ರ, ಊರವರಿಗಲ್ಲ, ಶಿವಯ್ಯ ಕೂಗಿದ. ಗಲಾಟೆಯ ನಿಯಂತ್ರಣಕ್ಕೆ ಪೊಲೀಸರ ಸಂಧಾನವೂ ವಿಫಲವಾಯಿತು. ಪ್ರಕರಣ ಕೋರ್ಟಿಗೆ ಹೋಯಿತು. ಅಂದಿನಿಂದ ದೇವಸ್ಥಾನದೊಳಗೆ ಉಭಯ ಪಕ್ಷಗಳ ಪ್ರವೇಶ ನಿಷಿದ್ಧವಾಗಿ ಮಾರುತಿ ಉಪವಾಸವಿದ್ದ. ಮಾರುತಿ ದೇವಸ್ಥಾನದ ಮುಕ್ಕಾಲು ಭಾಗ ನೀರಿನಲ್ಲಿ ಮುಳುಗಿತ್ತು. ದೇವಸ್ಥಾನದ ಶಿಖರ ತೇಲುತ್ತಿರುವಂತೆ ಕಾಣುತ್ತಿತ್ತು. ಗರ್ಭಗುಡಿಯೊಳಗಿನ ಮಾರುತಿ ಉಸಿರುಗಟ್ಟಿ ಒದ್ದಾಡುತ್ತಿರುವಂತೆ ಬುಳಬುಳನೆ ಗುಳ್ಳೆಗಳು ಮೇಲೇರಿ ಬರುತ್ತಿದ್ದವು. ನಿನ್ನನ್ನು ರಕ್ಷಿಸಲಾರದ ನನ್ನನ್ನು ಕ್ಷಮಿಸು ಮಾರುತಿ ಎಂದು ಜನಕಜ್ಜ ಪ್ರಾರ್ಥಿಸಿದ. ಮರುಕ್ಷಣ ನಾಗುವನ್ನು ನೋಡುತ್ತಾ, ದೇವರನ್ನು ರಕ್ಷಿಸುವಷ್ಟು ಅಹಂಕಾರ ಬಂತಲ್ಲೋ ನನಗೆ ಎಂದು ಅಸಹಜವಾಗಿ ನಕ್ಕ.
ಜನಕಜ್ಜನ ಯಾತನೆ ಎಷ್ಟು ತೀವ್ರವಾಗಿತ್ತೆಂದರೆ ಶಿವಯ್ಯನ ಮನೆ ಸಾಮಾನು, ಕುಟುಂಬದ ಸದಸ್ಯರನ್ನು ತುಂಬಿಕೊಂಡ ಲಾರಿ ಹತ್ತಿರದಲ್ಲಿ ಬಂದು ನಿಂತಿರುವುದೇ ತಿಳಿಯಲಿಲ್ಲ. ಲಾರಿಯ ಹಿಂದೆ ಹುತಾತ್ಮನಂತೆ ನಿಂತಿದ್ದ ಶಿವಯ್ಯ, ನಂದೆಲ್ಲ ಜಮೀನು ಮುಳುಗಿ ಹೋತು, ನಾವೆಲ್ಲ ಹೊರಟಾಯ್ತು ಎಂದು ಉದ್ವೇಗದಲ್ಲಿ ಕೂಗಿದ. ತನ್ನ ಜೊತೆಯಲ್ಲಿ ಶಾಲೆಗೆ ಹೋದವನು, ಮದುವೆಗೆ ಮುನ್ನ ತನ್ನ ಹೆಂಡತಿಯನ್ನು ವರಿಸಲು ತನಗೆ ಸ್ಪರ್ಧಿಯಾಗಿ ಸೋತವನು, ಅದೇ ಸಿಟ್ಟಿನಿಂದ ಜಮೀನು ಸರಹದ್ದಿನಲ್ಲಿ ಜಗಳವನ್ನು ಸದಾ ಜೀವಂತವಾಗಿಟ್ಟವನು, ತನ್ನ ಮನೆ ದೇವರನ್ನು ಸಾರ್ವತ್ರಿಕಗೊಳಿಸಲು ಮುಂದಾದವನು. ಮಾತು ಬಿಟ್ಟು ಅದೆಷ್ಟು ವರ್ಷಗಳಾಗಿದ್ದವು. ಈ ಮಣ್ಣಿನಲ್ಲಿ ಹುಟ್ಟಿದ ರಾಗ ದ್ವೇಷಗಳನ್ನು ಮಣ್ಣಿಗೆ ಮರಳಿಸಿ ಪರಿಪೂರ್ಣ ನಿರಾಳ ಹಗುರತನದಲ್ಲಿ ಮುಂಬೈಯಲ್ಲಿರುವ ಮಗನಲ್ಲಿಗೆ ಹೊರಟು ನಿಂತ ಶಿವಯ್ಯ ಪರಮಸುಖಿ ಎಂದುಕೊಂಡ. ಲಾರಿ ವಾಲಿಕೊಳ್ಳುತ್ತಾ ನಿಧಾನವಾಗಿ ಘಟ್ಟ ಹೇರತೊಡಗಿತು. ಹಿಂದೊಮ್ಮೆ ಮಗಳ ಬಾಣಂತನದಲ್ಲಿ ಶಿವಯ್ಯನ ಮನೆಯಿಂದ ಕಡ ತಂದ ಪಾವು ಶೇರು ಜೀರಿಗೆಯನ್ನು ವಾಪಸ್ ಮಾಡದಿರುವುದು ನೆನಪಾಗಿ ಜನಕಜ್ಜ ಚಟಪಡಿಸಿದ. ಲಾರಿಯ ಮೇಲೆ ನಿಂತೇ ಇದ್ದ ಶಿವಯ್ಯ ತನ್ನ ಕಣ್ಣೆದುರಿಗೆ ಕಟ್ಟಿದ ಮೋಹದ ಮಬ್ಬನ್ನು ಒರೆಸುವಂತೆ ಕೈಬೀಸಿ ಬೀಳ್ಕೊಡಲು ತೊಡಗಿದ್ದ. ನಿಲ್ಲು ಎನ್ನುವಂತೆ ಜನಕಜ್ಜ ಮಾಡಿದ ಸನ್ನೆ ವಿಶಾಲವಾದ ಜಲರಾಶಿಯ ಹಿನ್ನೆಲೆಯಲ್ಲಿ ಶಿವಯ್ಯನಿಗೆ ವಿದಾಯ ಹೇಳುತ್ತಿರುವಂತೆ ಕಂಡಿರಬಹುದು. ಜನಕಜ್ಜನಿಗೆ ತನ್ನೊಳಗೆ ಭಾರವಾದ ಋಣದ ಕಲ್ಲೊಂದು ಬೆಳೆಯುತ್ತಿರುವಂತೆ ಭಾಸವಾಯಿತು. ಊರಿನ ಸಂಗತಿಗೆ ಊರಿನ ಜಗಳ ದ್ವೇಷಗಳು ಮುಳುಗಿ ಹೋದ್ವು ನೋಡಿ, ನಾಗು ನುಡಿದ. ಜನಕಜ್ಜ ಮನೆಗೆ ಮರಳಿದಾಗ ಮಧ್ಯಾಹ್ನವಾಗಿತ್ತು. ನಾಗು ಜೊತೆಯಲ್ಲಿದ್ದುದರಿಂದ ಯಾರಿಗೂ ಚಿಂತೆ ಇರಲಿಲ್ಲ. ಮನೆಯ ಪರಿವಾರವೆಲ್ಲ ಕೊಟ್ಟಿಗೆಯ ಹಿಂದೆ ನಿಂತು ಮುಳುಗುತ್ತಿರುವ ಹಸಿರುಗದ್ದೆ, ಚೆಂಡು ಮಾತ್ರ ಕಾಣುವ ಅಡಿಕೆ ತೆಂಗುಗಳನ್ನು ನೋಡುತ್ತಾ ಭಾವಪರವಶರಾಗಿ ಹೋಗಿದ್ದರು. ಕಣ್ಮರೆಯಾಗುತ್ತಿರುವ ಮಿಥ್ಯ ಜಗತ್ತಿನ ಮಾಯೆಗೆ ದಂಗಾಗಿ ಹೋಗಿದ್ದರು. ಪಾದದಂಚಿಗೆ ತುಳುಕುತ್ತಿರುವ ನೀರನ್ನು ಬೊಗಸೆಲಿ ಎತ್ತಿ ತೀರ್ಥದಂತೆ ಪ್ರೋಕ್ಷಣೆ ಮಾಡಿಕೊಂಡರು. ಮರ ಗಿಡ ಮಣ್ಣನ್ನು ತನ್ನೊಡಲೊಳಗೆ ಸೇರಿಸಿಕೊಳ್ಳುತ್ತಿರುವ ನಿರಾಕಾರ ಜಲದೇವತೆಯ ವಿರಾಟ ಶಕ್ತಿಯ ಎದುರು ಮನುಷ್ಯನ ಪ್ರೀತಿ ದ್ವೇಷಗಳಿಗೆ ಅರ್ಥವೇ ಇಲ್ಲವೆನಿಸಿತು ಜನಕಜ್ಜನಿಗೆ. ಮರಳಿದವರ ಮುಖದಲ್ಲಿ ಶವ ಸಂಸ್ಕಾರ ಮುಗಿಸಿ ಬಂದವರು ತರುವ ವೈರಾಗ್ಯವಿತ್ತು. ಅಪ್ಪಯ್ಯ, ಬೇಗನೆ ಊಟ ಮಾಡು, ಕಮಲಾಕರ ಅವಸರ ಮಾಡಿದ. ಜನಕಜ್ಜ ಬಚ್ಚಲಿಗೆ ಹೋಗಿ ಸ್ನಾನ ಮಾಡತೊಡಗಿದ. ಹಾಸುಗಲ್ಲಿನ ಕೆಳಗೆ ನೊರೆಗಟ್ಟಿದ ನೀರ ತೆರೆಗಳು ಮಂಕಾಗಿ ನಿಂತಿದ್ದವು. ಮಣ್ಣೊಲೆಯೊಳಗೆ ನೀರು ನುಗ್ಗಿತ್ತು. ಒದ್ದೆಯ ಅಲವರಿಕೆಯಲ್ಲಿ ನೆಲದ ಮೇಲೆ ಕುಕ್ಕುರು ಕೂತು ಬಾಳೆ ಎಲೆಯಲ್ಲಿ ಮುಚ್ಚಿಟ್ಟ ಅನ್ನ ಉಣ್ಣತೊಡಗಿದ. ಕೊನೆಯೂಟದ ಆವೇಶ ವ್ಯಾಕುಲತೆ ಅಲ್ಲಿತ್ತು. ಆಸೆ ಬುರುಕನಂತೆ ಬಗಬಗನೆ ನುಂಗಿದ. ಚಿಕ್ಕ ಮಕ್ಕಳಂತೆ ಎಲೆಯ ಸುತ್ತ ಅನ್ನದಗಳುಗಳನ್ನು ಹರಡಿದ. ಬಾಯಿ ಸುತ್ತ ಮುಸುರೆ ಮೆತ್ತಿಕೊಂಡಿತ್ತು. ಇಷ್ಟೆಗಲ ತೆರೆದ ಕಣ್ಣುಗಳಲ್ಲಿ ತಣಿಯದ ದಾಹದ ಮೊರೆತವಿತ್ತು. ಜನಕಜ್ಜನ ನಡುಗುತ್ತಿರುವ ಕೈತುತ್ತಿನಲ್ಲಿ ಮುಳುಗುತ್ತಿರುವ ಚರಾಚರ ಜೀವಿಗಳ ಆಕ್ರಂದನವಿತ್ತು. ಕೈ ತೊಳೆಯಲು ಹೋದವನು ಸಂಧ್ಯಾವಂದನೆಗೆ ಅನುದಿನವೂ ಉಪಯೋಗಿಸುತ್ತಿದ್ದ ಬೆಳ್ಳಿಯ ಲೋಟವನ್ನು ನೀರಿಗೆ ದಾನವಾಗಿ ಅರ್ಪಿಸಿದ. ನಾಗು ಕರೆದು ಉಳಿದ ಅನ್ನವನ್ನು ಬಡಿಸಿ ಪ್ರೀತಿಯಿಂದ ಉಪಚರಿಸಿದ.
ತವರನ್ನು ಕೊನೆಯ ಸಲ ನೋಡಲು ಬಂದ ಮಗಳು, ಅವಳ ಮಕ್ಕಳು, ಸೊಸೆ ಕೊರಳು ಬಿಗಿದುಕೊಂಡು ಜನಕಜ್ಜನಿಗೆ ಬಾಗಿ ನಮಸ್ಕರಿಸಿ ಆಶೀರ್ವಾದ ಪಡೆದುಕೊಂಡರು. ಇತ್ತ ಜನಕಜ್ಜ ತೊರೆದು ಹೋಗಲಿರುವ ಭೂಮಿ ದೇವರ ಬಗ್ಗೆ ಕಳವಳ ಪಡುತ್ತಿದ್ದರೆ, ಅತ್ತ ಕಮಲಾಕರ ಖಾಕಿ ಬಟ್ಟೆಯ ಫಾರೆಸ್ಟರ್ನಿಗೆ ಚಹಾ ಕೊಟ್ಟು ಮನೆಯ ಮರದ ಪೀಠೋಪಕರಣಗಳೊಂದಿಗೆ ಗುಪ್ತವಾಗಿ ಸಾಗವಾನಿ ಕಟ್ಟಿಗೆಯನ್ನು ಅಕ್ರಮ ಸಾಗಿಸಲು ಯೋಜನೆ ಹಾಕಿಕೊಳ್ಳಲು ತೊಡಗಿದ್ದ. ಫಾರೆಸ್ಟರ್ನೊಂದಿಗೆ ಗಾಳಿ ತುಂಬಿದ ಟೈರಿನ ಒಳ ಟ್ಯೂಬನ್ನು ಬಗಲಿಗೆ ತೂಗು ಹಾಕಿಕೊಂಡು ಇಬ್ಬರು ನಿಂತಿದ್ದರು. ಅಣೆಕಟ್ಟಿನ ಆಚೆ ಪಾರ್ಶ್ವದಲ್ಲಿ ಬತ್ತಿ ಹೋದ ನದಿಯ ಗುಂಡಿಯಲ್ಲಿ ಸಿಡಿಮದ್ದು ಸ್ಫೋಟಿಸಿ ಮೀನು ಹಿಡಿಯಲು ಬಂದ ಅವರನ್ನು ಫಾರೆಸ್ಟರ್ ಬೆದರಿಸಲು ತೊಡಗಿದ್ದ. ನದಿಯ ಕೆಳ ಪ್ರದೇಶದಲ್ಲಿದ್ದ ಮನೆ ಕೊಟ್ಟಿಗೆಗಳು ಜಲಾವೃತಗೊಂಡದ್ದು, ತಡವಾಗಿ ಹೊರಟ ನಡು ರಸ್ತೆಯ ಒದ್ದೆರಾಡಿಯಲ್ಲಿ ಸಿಕ್ಕಿಬಿದ್ದ ಲಾರಿ ನೀರು ಪಾಲಾಗಿದ್ದುದನ್ನು ಅವರು ವಿವರಿಸತೊಡಗಿದ್ದರು. ಜನಕಜ್ಜನಿಗೆ ಮನೆ ಬಿಡುವ ಮನಸ್ಸು ಸುತರಾಮಿರಲಿಲ್ಲ. ಸರ್ಕಾರ ಅಧಿಕೃತವಾಗಿ ಅಂತಿಮ ಗಡುವು ನೀಡಿದರೂ ಊರು ತೆರವು ಮಾಡಲು ಹಿಂದೇಟು ಹಾಕಿದವರ ಪೈಕಿ ಜನಕಜ್ಜನು ಒಬ್ಬ. ಕಳೆದ ಎರಡು ವರ್ಷಗಳಿಂದ ಇಂಥ ಆಜ್ಞೆಗಳ ವದಂತಿಗಳು ಹಬ್ಬುತ್ತಲೇ ಇವೆ. ಈ ವರ್ಷವೂ ಹೀಗೆಯೇ ಎಂದು ಜನಕಜ್ಜ ಲೆಕ್ಕ ಹಾಕಿ ಮುಂಬರುವ ಮಳೆಗಾಲದ ಪೂರ್ವ ಸಿದ್ಧತೆಗೆ ತೊಡಗಿದ್ದನು. ಕಾಡಿನಿಂದ ಉರುವಲು ಕಟ್ಟಿಗೆ ತರಿಸಿ ಕೊಟ್ಟಿಗೆ ಹೊದಿಕೆ ಮುಗಿಸಿ ವ್ಯವಸ್ಥೆ ಮಾಡಿಕೊಂಡಿದ್ದನು. ಅವನ ಎಣಿಕೆ ತಪ್ಪಿತ್ತು. ಸಾಮಾನು ಸಾಗಿಸುವ ಲಾರಿ ಬಂದು ನಿಂತಿತು. ಅಪಾರ ಜಲರಾಶಿ ಎದುರು ಅದೊಂದು ಕ್ಷುದ್ರ ಜಂತುವಿನಂತೆ ಕಾಣುತ್ತಿತ್ತು. ಜನಕಜ್ಜನಿಗೆ ಎಲ್ಲವೂ ಅಪರಕ್ರಿಯೆಯಾಗಿ ಕಾಣತೊಡಗಿದವು. ಉಳಿದವರಿಗೆ ಭರ್ಜರಿ ದೊರೆತ ಪರಿಹಾರದ ಹಣ ಹಲವು ಕನಸಿನ ದಾರಿಗಳನ್ನು ನಿರಂಬಳ ತೆರೆಯುತ್ತಿರುವಾಗ ಜನಕಜ್ಜ ಮಣ್ಣಿಗಾಗಿ ರೋದಿಸುತ್ತಿದ್ದ. ಕುಟುಂಬದ ಸಕಲರು ಲಾರಿ ಹೇರಿದರು. ಕಣ್ತಪ್ಪಿ ಉಳಿದು ಹೋಗಿರಬಹುದಾದ ಸಾಮಾನುಗಳನ್ನು ನೋಡಿ ಬರಲು ಕಮಲಾಕರ ಮನೆಯನ್ನೊಮ್ಮೆ ಪ್ರದಕ್ಷಿಣೆ ಹಾಕಿ ಬಂದ. ಬಾನಿಗೆ ಬಾಯ್ತೆರೆದ ಕುಸಿದ ಗೋಡೆಗಳ ಶೂನ್ಯದಲ್ಲಿ ಜನಕಜ್ಜ ದಿಗ್ಮೂಢನಾಗಿ ನಿಂತೇ ಇದ್ದ. ಕಮಲಾಕರ ಅವನ ಕೈ ಹಿಡಿದು ಕರೆತಂದು ಲಾರಿಯ ಕ್ಯಾಬಿನ್ನಲ್ಲಿ ಕೂರಿಸಿದ. ಲಾರಿ ಚಲಿಸತೊಡಗಿತು. ಆ ಊರಿನಿಂದ ಹೊರಟ ಕಟ್ಟ ಕೊನೆಯ ಕುಟುಂಬವಾಗಿತ್ತು ಅದು. ಅರಬೈಲ ಘಟ್ಟದ ಮಳೆ ನೇರಳ ಪ್ರದೇಶದಲ್ಲಿ ಪುನರ್ವಸತಿ ಸೌಕರ್ಯವನ್ನು ಒದಗಿಸಿದ್ದರು. ಮೂಲ ಜಾಗಕ್ಕೆ ಹೋಲುವ ನದಿ, ಕಾಡು, ಸಪಾಟಾದ ಬಯಲು, ಮನೆಗಳು ಅಲ್ಲಿದ್ದವು. ಮೂಲ ಊರಿನಲ್ಲಿದ್ದ ಶಾಲೆ, ಅದರ ಮಾಸ್ತರು, ಪೋಸ್ಟ್ ಆಫೀಸ್ ಮತ್ತು ರನ್ನರ್ ಯಥಾವತ್ತಾಗಿ ವರ್ಗವಾಗಿ ಬಂದಿದ್ದರು. ನಾಗರಿಕ ಅಂಕಿತಗಳಂತೆ ರಸ್ತೆ ದೀಪಗಳು ಅಲ್ಲಿದ್ದವು. ಏಕರೂಪದ ಮನೆಗಳಲ್ಲಿ ತಂಗಿದ್ದ ಜನರು ಗಂಟು ಮೂಟೆ ಬಿಚ್ಚದೆ ಯಾವುದೋ ಅವ್ಯಕ್ತ ಕರೆಗೆ ಕಾಯುತ್ತಿರುವಂತೆ ನಿದ್ದೆಗೆ ತೂಕಡಿಸುತ್ತಿದ್ದರು. ಅವರಿಗೆ ಪ್ರಾಪ್ತವಾದ ಹೊಸ ವಿಳಾಸ, ದಾರಿ, ಕ್ಷಿತಿಜ, ಅಂತರಿಕ್ಷಗಳಿಗೆ ಹೊಂದಿಕೊಳ್ಳಲಾರದೆ ಜೀವನ ಅಸ್ತವ್ಯಸ್ತವಾಗಿತ್ತು. ಹಲವರು ಹಣದ ಮೂಟೆ ಹೊತ್ತು ನಗರ ಸೇರಿದ್ದರು. ಇಲ್ಲಿ ಉಳಿದ ಜೀವಗಳಿಗೆ ಚರಿತ್ರೆ, ಉದ್ಯೋಗ, ವ್ಯವಸಾಯ, ನೆನಪುಗಳ ಸಂಪರ್ಕವಿಲ್ಲದೆ ಶೂನ್ಯ ಗುರುತ್ವದ ವಿಚಿತ್ರ ಗ್ರಹಗಳು ತೂಕವಿಲ್ಲದೆ ನಡೆದಾಡತೊಡಗಿದರು. ಕರ್ಮಕಾಂಡವಿಲ್ಲದ ಜೀವನ ಅಸಹನೀಯ ಬೇಸರವಾಗಿ ಹೋಯಿತು. ಸುಖ ದುಃಖಗಳ ಸಂತೆ ಇರದ ಅಸಂಗತ ದೈನಿಕದಲ್ಲಿ ಎಲ್ಲವನ್ನು ದುಡ್ಡಿನ ಜಾದುವಿನಿಂದ ಸೃಷ್ಟಿಸುವ ಸಿದ್ಧ ಜಗತ್ತಿನ ಬಾಗಿಲು ತೆರೆದುಕೊಂಡಿತ್ತು. ಹಠಾತ್ತನೆ ಮುಗಿದ ದಾರಿಗಳಂತೆ ಸಂಬಂಧಗಳು ನಿಂತು ಹೋಗಿದ್ದವು. ಇದೇ ದೇಹದಲ್ಲಿ ಈ ಕ್ಷಣದ ಮಣ್ಣಿನಲ್ಲಿ ಪುನರ್ಜನ್ಮ ಸಾಧ್ಯವೆಂಬ ರಹಸ್ಯ ಸತ್ಯವನ್ನು ಅರಿತವನಂತೆ ಜನಕಜ್ಜ ಊರಿಗೆ ಹೊಸ ಜೀವದ ಬೆಳಕು ಮೂಡಿಸಲು ಕಂಕಣಬದ್ಧನಾದ.
ದೇವರಿಲ್ಲದಂಥ ಜಾಗಕ್ಕೆ ಭಕ್ತಿಯ ಮಳೆ ಸುರಿಸೆಂದು ಆಕಾಶಕ್ಕೆ ಕೈ ಮುಗಿದು ಬೇಡಿಕೊಂಡ. ಇಲ್ಲಿಗೆ ಬಂದಾಗಿನಿಂದ ಕಪಾಟಿನ ಮೇಲೆ ನಿಂತು ಬಿಟ್ಟ ಗಡಿಯಾರಕ್ಕೆ ಕೀಲಿ ಕೊಟ್ಟು ಮನೆಯೊಳಗೆ ಕಾಲ ಚಲಿಸುವಂತೆ ಮಾಡಿದ. ಕಾಲಿಗೆ ಕಟ್ಟಿದ ದಾರ ಎಳೆಯುತ್ತಾ ಕಂಬದ ಸುತ್ತ ಉಚ್ಚೆಯ ರಾಡಿಯಲ್ಲಿ ಉರುಳಾಡುತ್ತಾ ಪ್ರಾಣಿಯಾಗಿ ಬಿಟ್ಟ ಅಳುವ ಅಂಬೆಗಾಲಿನ ಹಸುಗೂಸನ್ನು ಹೂವಿನಂತೆ ಮೃದುವಾಗಿ ಎತ್ತಿ ಆಡಿಸಿ ಅದರ ಮುಖದಿಂದ ನಗುವೊಂದನ್ನು ಕಿತ್ತು ಅದರ ತಾಯಿಗೆ ನೀಡಿದ. ಮುಳುಗಿ ಹೋದ ಮೂಲ ಮನೆಯ ಹಿತ್ತಲಿಂದ ಆಯ್ದು ತಂದ ತರಕಾರಿ ಸಸಿಗಳನ್ನು ಕೇರಿಯ ಹೆಂಗಸರಿಗೆ ಕೊಟ್ಟು ಅವರಿಗೆಲ್ಲ ತವರಿನ ತಾಯಿಯಂತೆ ಕಂಡ. ಯಾವುದೋ ಅನಾಮಿಕ ದಾರಿ ಹಿಡಿದು ಊರಿಗೆ ಮರಳುವ ಕಾಡಿನಲ್ಲಿ ಕಣ್ಮರೆಯಾದ ದನಗಳನ್ನು ಹುಡುಕಿಕೊಟ್ಟ. ಒಮ್ಮೆ ಅರಬೈಲು ಘಟ್ಟದ ಹೆದ್ದಾರಿಯಲ್ಲಿ ಕಿತ್ತಲೆ ಹಣ್ಣು ತುಂಬಿದ ಲಾರಿಯೊಂದು ಪಲ್ಟಿಯಾಗಿ ಅದರೊಳಗಿನ ಹಳದಿ ಹಣ್ಣುಗಳು ಇಳಿಜಾರಿನಲ್ಲಿ ಉರುಳಿ ಹೋಗಿ ಪಾಳುಗದ್ದೆಯಲ್ಲಿ ಹರಡಿಕೊಂಡಿದ್ದವು. ಜನಕಜ್ಜ ಆ ಹಣ್ಣುಗಳನ್ನು ಆರಿಸಿಕೊಂಡು ಹೋಗಿ ಕೇರಿಯ ಮಕ್ಕಳಿಗೆ ಹಂಚಿದ. ಘಟ್ಟದ ನಡುವೆ ಸರಕುಗಳ ಭಾರಕ್ಕೆ ತತ್ತರಿಸಿದ ದುರಸ್ತಿಗೆ ನಿಲ್ಲುತ್ತಿದ್ದ ದೂರ ಪ್ರಾಂತದ ಲಾರಿಯವರನ್ನು ಮನೆಗೆ ಕರೆದುಕೊಂಡು ಬಂದು ಊಟ ಹಾಕಿ ಕಳುಹಿಸಿದ. ಆದರೆ ಜನರು ನಿದ್ರೆಯಿಂದ ಏಳುವಂತೆ ಕಾಣಲಿಲ್ಲ. ನಾಗು ಕೆಲಸ ಹುಡುಕಿಕೊಂಡು ಎಲ್ಲಿಗೋ ಹೊರಟು ಹೋಗಿದ್ದ. ಕಮಲಾಕರ ವಿಕ್ರಯಕ್ಕಿದ್ದ ಜಮೀನನ್ನು ನೋಡಲು ಹೋಗಿದ್ದ. ಮನೆ ಹೆಂಗಸರು ನೆಂಟರಿದ್ದಲ್ಲಿಗೆ ತಿರುಗಾಟಕ್ಕೆ ಹೋಗಿದ್ದರು. ಪುನರ್ವಸತಿ ಕೇಂದ್ರದಲ್ಲಿ ಜನ ಸುಮ್ಮನೆ ಅಂಡಲೇ ತೊಡಗಿದರು. ಈ ನಡುವೆ ಮತ್ತೆ ವನದೇವತೆಗಳು ಜನಕಜ್ಜನ ಕನಸಿನೊಳಗೆ ಬಂದು ಹೋಗತೊಡಗಿದವು. ದೇವತೆಗಳನ್ನು ಭೂಮಿಗಿಳಿಸಿಕೊಂಡು ಪ್ರತಿಷ್ಠಾಪಿಸಬೇಕು. ಮಣ್ಣಿನಲ್ಲಿ ಪ್ರಕೃತಿಯ ಹೆರಿಗೆಯಾಗಿ ಅಂತಸತ್ವ ಬೆಳೆಯಾಗಿ ಹಬ್ಬವಾಗಿ ಪ್ರಕಟವಾಗಬೇಕು. ಮನುಷ್ಯರೊಂದಿಗೆ ದೇವತೆಗಳು ಕನಸಿನ ಆಟವಾಡಿದರೆ ಭೂಮಿ ಅಕ್ಷಯ ಫಲ ನೀಡುತ್ತದೆ. ಈ ಪರಿಯ ನಂಬಿಕೆ ನಾಗುವಿನ ಪೂರ್ವಕರಲ್ಲಿತ್ತೆಂದು ಜನಕಜ್ಜನಿಗೆ ನೆನಪಾಗಿ ರೋಮಾಂಚನವಾಯಿತು. ಇಂಥ ಅಲೌಕಿಕ ಲಹರಿಯಲ್ಲಿದ್ದ ಜನಕಜ್ಜ ಒಮ್ಮೆ ಭೂಮಿಯೊಳಗಿನ ದನಿಯನ್ನು ಆಲಿಸುವಂತೆ ನೆಲದ ಮೇಲೆ ಬೋರಲು ಮಲಗಿದ. ರಣಬಿಸಿಲ ಬಯಲಲ್ಲಿ ಹುಚ್ಚನಂತೆ ನೆಲಕ್ಕೆ ಕಿವಿಗೊಟ್ಟು ಮಲಗಿದ್ದ ಜನಕಜ್ಜನನ್ನು ನೋಡಲು ಪುನರ್ವಸತಿಯ ಜನರು ಸುತ್ತ ಸೇರಿದರು. ಅವರಿಗೆಲ್ಲ ಅದೊಂದು ಕಾಲ ಕಳೆಯಲು ವಿನೋದದ ಆಟವಾಯಿತು. ಜನಕಜ್ಜ ಉದಿಗಿಟ್ಟ ದುಡ್ಡು ಹುಡುಕ್ತಿಯೇನೋ ಎಂದು ಗೇಲಿ ಮಾಡಿದರು. ಅವನ ಗಾಢ ಪರವಶತೆಗೆ ಕಿಂಚಿತ್ತು ಭಂಗ ಉಂಟಾಗಲಿಲ್ಲ. ರಣಯೋಧನಂತೆ ಅವನು ಎದ್ದು ನಿಂತು, ದುಡ್ಡು ಬಿಟ್ಟರೆ ನಿಮಗೆ ಮತ್ತೇನು ಗೊತ್ತುಂಟ್ರೋ? ಈ ನೆಲದಡಿಯಲ್ಲಿ ದೇವರು ನಡೆದಾಡುವ ಸದ್ದು ಕೇಳಿಸ್ತಿದೆಯೋ ಅಂತ ಆಲಿಸಿದೆ. ಇಲ್ಲಿ ಕೇಳಲಿಲ್ಲ. ಕೇಳೋ ತನಕ ಇಲ್ಲಿಯ ಭೂಮಿ ಬಸಿರಾಗೋದಿಲ್ಲ, ಹೂವು ಹಣ್ಣಾಗೋದಿಲ್ಲ, ಮಕ್ಕಳು ಹುಟ್ಟೋದಿಲ್ಲ, ಹುಚ್ಚು ಬಿಡೋದಿಲ್ಲ, ಮತ್ತೆ ರೋಗ ಬರ್ತದೆ, ನೀರ್ ತುಂಬ್ತದೆ, ಸರ್ವನಾಶ ಆಗ್ತದೆ ಎಂದ. ಜನಕಜ್ಜನ ಅಸ್ವಾಭಾವಿಕ ಗಾಂಭೀರ್ಯ ನೋಡಿ ನೆರೆದ ಜನ ಅನುಕಂಪಪಟ್ಟರು. ಇದಾದ ನಂತರ ಜನಕಜ್ಜ ಅದೃಶ್ಯನಾದ. ಸಂವೇದನೆಯೇ ಇಲ್ಲದ ಜನರಿಗೆ ಇದು ಅಸಾಮಾನ್ಯವೆಂದೇನೂ ಅನಿಸಲಿಲ್ಲ. ಜೀವನ ಕೇಂದ್ರವನ್ನು ಕಳೆದುಕೊಂಡು ಸ್ಮೃತಿಹೀನರಾದ ವಿರಕ್ತರಿಗೆ ಜನಕಜ್ಜ ಭೂಮಂಡಲದ ಯಾವ ಭಾಗದಲ್ಲಿದ್ದರೂ ವ್ಯತ್ಯಾಸವೇನೂ ಆಗದೆಂಬ ಉದಾಸೀನತೆ ಇತ್ತು.
ಈ ಘಟನೆಯ ಕುರಿತು ಆತಂಕಗೊಂಡವನೆಂದರೆ ನಾಗು. ಜನಕಜ್ಜನನ್ನು ಹುಡುಕಿಕೊಂಡು ಅವನು ಅಲೆದಾಡಿದ. ಯಾರನ್ನು ವಿಚಾರಿಸಿದರೂ ಅವನ ಸುಳಿವು ಸಿಗಲಿಲ್ಲ. ಜನಕಜ್ಜನಿಲ್ಲದ ಪುನರ್ವಸತಿ ತಾಣದಲ್ಲಿ ನೆಲೆಸಲು ಅವನಿಗೆ ಆಸಕ್ತಿ ಇರಲಿಲ್ಲ. ಅದಾಗಲೇ ಎರಡು ತಿಂಗಳುಗಳು ಗತಿಸಿದ್ದರಿಂದ ಜನಕಜ್ಜ ಬದುಕಿರುವ ಬಗ್ಗೆ ಆಸೆಯೂ ಇದ್ದಿರಲಿಲ್ಲ. ಹೀಗಿರುವಾಗೊಮ್ಮೆ ನಾಗು ಹೆದ್ದಾರಿಯ ಆಲದ ಮರದಡಿಯಲ್ಲಿ ನಿಂತು ಬಸ್ಸಿಗಾಗಿ ಕಾಯುತ್ತಿದ್ದ. ಆಲದ ಕಟ್ಟೆಯ ಮತ್ತೊಂದು ಪಕ್ಕದಲ್ಲಿ ಮಾರುವೇಷದ ವಿಲಕ್ಷಣ ವ್ಯಕ್ತಿಯೊಬ್ಬನು ತನ್ನ ಪಾಡಿಗೆ ತಾನು ಅಸಾಮಾನ್ಯ ನಿರಾಸಕ್ತಿಯಿಂದ ಕೂತಿರುವುದನ್ನು ಗಮನಿಸಿದ. ಆ ವ್ಯಕ್ತಿಯ ಪಕ್ಕ ದತ್ತಾತ್ರೇಯ ದೇವರ ಪಟದಲ್ಲಿರುವಂತಹ ಬಿಳಿ ನಾಯಿಯೊಂದು ಮಲಗಿತ್ತು. ಸುಮಾರು ಐದಡಿ ಎತ್ತರದ ಆ ಆಕೃತಿ ಹೆಣ್ಣೋ ಗಂಡೋ ಎಂದು ತಿಳಿಯುವಂತಿರಲಿಲ್ಲ. ತೊಟ್ಟ ಬಿಗಿ ಬನಿಯನ್ ಮೇಲೆ ಸೀರೆ ಸುತ್ತಿಕೊಂಡಿತ್ತು. ಬೆವರಿದ ಹಣೆಯ ಮೇಲೆ ಪಾವಲಿ ಗಾತ್ರದ ಕುಂಕುಮದ ಬೊಟ್ಟಿತ್ತು. ನೆರೆತ ಕುರುಚಲು ಗಡ್ಡವಿತ್ತು. ಬೆನ್ನಿನ ಮೇಲೆ ಸಂಪಿಗೆ ಹೂ ಮುಡಿದ ಸಣ್ಣ ಜಡೆಯಿತ್ತು. ಅವನ ಕೈಲಿ ಕೋಲಿಗೆ ಅರಿವೆ ಸುತ್ತಿ ಮಾಡಿದ ಗದೆಯಿತ್ತು. ಕಾಡು ಬಳ್ಳಿಯನ್ನು ಹಾವಿನಂತೆ ಕೊರಳಿಗೆ ಸುತ್ತಿಕೊಂಡಿದ್ದ. ಕುಳಿತ ಕಟ್ಟೆಯ ಮೇಲೆ ಶಂಖವಿತ್ತು. ಆ ವ್ಯಕ್ತಿ ಆಗಾಗ ನೆಲವನ್ನು ಒದೆಯುತ್ತಾ ಆಕಾಶ ನೋಡುತ್ತಾ ಕಾಡಿನ ಮರಗಳೊಂದಿಗೆ ಏನೇನೋ ಮಾತನಾಡುತ್ತಿದ್ದ. ಮರುಕ್ಷಣ ಏನೋ ಆಹ್ವಾಹನೆಯಾದಂತೆ ಆವೇಶದಲ್ಲಿ ಕುಣಿಯುತ್ತಿದ್ದ. ನಾಗು ತೀರಾ ಹತ್ತಿರದಲ್ಲಿ ನಿಂತು ಜನಕಜ್ಜೋರೆ ಎಂದು ಕರೆದ. ಇನ್ನೊಬ್ಬರ ಅಸ್ತಿತ್ವದ ಅರಿವು ತನಗಿಲ್ಲವೆಂಬಂತೆ ಆ ವ್ಯಕ್ತಿ ಕಾಡಿನೊಳಗೆ ನಡೆದ. ನಾಗು ಆ ವಿರಾಟ್ ಅವತಾರವನ್ನು ನೋಡುತ್ತಲೇ ಉಳಿದ. ಇಲ್ಲಿಗೆ Sridara Balagara ರವರು ಬರೆದ ಇಳೆ ಎಂಬ ಕನಸು ಎಂಬ ಕತೆ ಮುಕ್ತಾಯವಾಯಿತು. ಓದಿದವರು ಪ್ರತಿಭಾ ನಿರಂಜನ್. ಇನ್ನೂ ಹೆಚ್ಚಿನ ಕತೆಗಳನ್ನು ಕೇಳುವ ಇಚ್ಛೆ ಇದ್ದಲ್ಲಿ ಸಂಪರ್ಕಿಸಿ kathagucca.